ಹಾಯ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ವ್ಲಾಗ್ ಮಾಡುವ ಅಂತ ಇದ್ದೇನೆ. ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಹಾಗೆ ನಾವು ಕೂಡ ಇಲ್ಲಿ ಆಚರಿಸಲಿಕ್ಕೆ ಅಂತ ಬಂದಿದ್ವಿ. ಇಲ್ಲಿ ನಮ್ಮದು ಕಬ್ಬೇಡಿ ಫ್ರೆಂಡ್ಸ್ ಅಂತ ಒಂದು ಟೀಮ್ ಉಂಟು. ಅವರು ಕಬ್ಬೇಡಿ ಗ್ರೌಂಡಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಆಚರಿಸ್ತಾರೆ. ಹಾಗೆ ಇಲ್ಲಿ ಅವರ ಕ್ರಿಕೆಟ್ ಮ್ಯಾಚ್ ಕೂಡ ಉಂಟು. ಮತ್ತು ಕಬ್ಬೇಡಿ ಊರಿನ ಸಾಧಕರಿಗೆ ಸನ್ಮಾನ ಕೂಡ ಮಾಡಿದರು. ಈ ವಿಡಿಯೋ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಮತ್ತೆ ರೀ.
ತೋತ ಎಂತಾರೆ ಯೂಟ್ಯೂಬ್ ಅಂತ ಎಂತ ತೋತ.
ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಕೆ ಕೆ ಸಾಲ್ಯಾನ್ ಇವರನ್ನು ಹಾಗೂ ನಮ್ಮೊಂದಿಗಿರುವಂತಹ ಗೌರವಾಧ್ಯಕ್ಷರಾದ ಸಂತೋಷ್ ಪ್ರಭು, ಹಾಗೆ ನಮ್ಮ ಸ್ಥಳೀಯರಾದಂತಹ ಉಪೇಂದ್ರ ಸದಸ್ಯರಾದ ಶ್ರೀ ಪ್ರಸಾದ್ ಇವರು ಹೂಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ನಮ್ಮೊಂದಿಗಿರುವಂತಹ ಮುಂದಿನ ಕಾರ್ಯಕ್ರಮ ನಮ್ಮ ಧ್ವಜಾರೋಹಣ. ನೆರೆದಿರುವಂತಹ ಅತಿಥಿಗಳನ್ನು ಹಾಗೂ ಸಭೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನು ಧ್ವಜಸ್ತಂಭದ ಹತ್ರ ಅಧ್ಯಕ್ಷರು ಕರ್ಕೊಂಡು ಬರ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ತಂಡದ ಸದಸ್ಯ ಶ್ರೀಪ್ರಸಾದ್ ಇವರು ಅವರನ್ನು ವೇದಿಕೆ ಬರಮಾಡಿಕೊಳ್ಳಬೇಕು. ಶ್ರೀನಿಧಿ ಪ್ರಭು ಇವರು ಶ್ರೀ ಲಿಂಗಪ್ಪ ಪ್ರಭು ಮತ್ತು ಸುಜಾತ ಪ್ರಭು ಇವರ ಸುಪುತ್ರ. ಪ್ರಸ್ತುತ ಇಂದ್ರಾಳಿ ಪ್ರಸ್ತುತವಾಗಿ MGM ಕಾಲೇಜಿನಲ್ಲಿ PUCN ಮಾಡುತ್ತಿದ್ದಾರೆ. ಇವರು ಕಳೆದ ಸಾಲಿನಲ್ಲಿ ನಡೆದಂಥ SLC ಪರೀಕ್ಷೆಯಲ್ಲಿ 92.64% ಅಂಕ ಗಳಿಸಿ ಉತ್ತೀರ್ಣರಾಗಿ ಈ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯನ್ನು ತಂದಿರುತ್ತಾರೆ. ಇವರಿಗೆ ನಮ್ಮ ತಂಡದ ವತಿಯಿಂದ ಗುರುತಿಸಿ ಗೌರವಿಸುವುದು ಹೆಮ್ಮೆ ಅಂತಲೇ ಎನಿಸಿಕೊಳ್ಳುತ್ತಾ, ನೆರೆದಿರುವಂತಹ ಅತಿಥಿಗಳು ಹಾಗೆ ಸಭೆಯಲ್ಲಿರುವಂತಹ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಇವರನ್ನು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಾರೆ.
ಕ್ಲೋಸ್ ರಾವ್, ಕ್ಲೋಸ್ ರಾವ್. ಇತ್ತು ಇತ್ತು.
ಇವರ ತಂದೆಯಾದ ದಿನೇಶ್ ಇವರು ವೇದಿಕೆಗೆ ಬರಬೇಕು.
ತಾಯಿ ಸಹ ಇದ್ದಾರೆ.
ಪ್ರಸ್ತುತ PUCಯಲ್ಲಿ ಕಲಿತಾ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ವಾಲಿಬಾಲ್ ಆಟದಲ್ಲಿ ಪ್ರಸ್ತುತ ವರ್ಷದಲ್ಲಿ ನಡೆದ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲೆಗೆ ಆಯ್ಕೆಯಾಗಿ ಅಲ್ಲಿಯೂ ಕೂಡ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ತುಮಕೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ತಂಡಕ್ಕೆ ಆಯ್ಕೆಯಾಗಿ ಆಂಧ್ರ ಪ್ರದೇಶ ಗುಂಟೂರು ನಾಗಾರ್ಜುನ ವಿಶ್ವವಿದ್ಯಾನಿಲಯ ಕ್ರೀಡಾಂಗಣದಲ್ಲಿ ಜರುಗಿದ ದಕ್ಷಿಣ ಭಾರತ ವಲಯ ಮಟ್ಟದ ಪಂದ್ಯದಲ್ಲಿ ಉತ್ತಮ ಸಾಧನೆ ತೋರಿಸಿ ದಕ್ಷಿಣ ಭಾರತ ಚಾಂಪಿಯನ್ ಪದಕವನ್ನು ತನ್ನದಾಗಿಸಿಕೊಂಡು ಈ ರಾಷ್ಟ್ರಮಟ್ಟದ ವಾಲಿಬಾಲ್ ಪಂದ್ಯಕ್ಕೆ ಆಯ್ಕೆಯಾಗಿ ರಾಷ್ಟ್ರಮಟ್ಟದ ಕ್ರೀಡಾಕೂಟ ವಾಲಿಬಾಲ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ತಂಡದಲ್ಲಿ ಓರ್ವ ಸದಸ್ಯರಾಗಿರ್ತಾರೆ. ಈ ಪ್ರಸ್ತುತ KPS Hiriyadka ಇಲ್ಲಿ PUC ಶಿಕ್ಷಣವನ್ನು ನೆರವೇರಿಸುತ್ತಿದ್ದಾರೆ. ಇವರಿಗೂ ಗುರುತಿಸಿಕೊಂಡು ನಮ್ಮ ತಂಡದ ಪರವಾಗಿ ಸನ್ಮಾನಿಸುವುದು ಹೆಮ್ಮೆಯ ವಿಷಯವಾಗಿರುತ್ತದೆ. ಇವರಿಗೆ ನಮ್ಮ ತಂಡದ ವತಿಯಿಂದ ನೆರೆದಿರುವ ಅತಿಥಿಗಳು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳಿ.
ರಾವ್.
ಸಾಲ್ಯಾನ್ ಇವರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಹಲವಾರು ನಾಟಕಗಳನ್ನು ರಚನೆ ಮಾಡಿ ಹಲವಾರು ನಾಟಕಗಳಿಗೆ ನಿರ್ದೇಶನ ಮಾಡಿರುವಂತಹ ಮಹಾನ್ ಕಲಾವಿದರು. ಹಾಗೆಯೇ ಇಂದು ನಮ್ಮೊಂದಿಗಿದ್ದಾರೆ. ಇವರು ಹಲವಾರು ಯುವ ಪ್ರತಿಭೆಗಳನ್ನು ನಾಟಕ ರಂಗಕ್ಕೆ ಗುರುತಿಸುತ್ತಾರೆ. ಇಂತಹ ಸಾಧನೆಯನ್ನು ಮಾಡುತ್ತಿರುವಂತಹ ಇವರ ಸಭೆಯಲ್ಲಿ ಸನ್ಮಾನಿಸುವುದು ನಮ್ಮ ಹೆಮ್ಮೆಯ ವಿಚಾರ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ವಿಶ್ರಾಮ. ನೆರೆದಂತ ಎಲ್ಲರೂ ಉಪಹಾರ.
ಎಲ್ರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕರೆಕ್ಟ್ ಟೈಮ್ ಬತ್ತ ಮಾರ, ಒಂದೇ ಕೊಂಚ ಕರೆಕ್ಟ್ ಇಲ್ಲ. ಅಂದಂದು.
78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಬಳಸನಾಗಲ್ಲ ಫೋಟೋ ಬರುತ್ತೆ. ಸಂತು ನಾಲ ಪಾತೆರಂಡ ಅಲ್ಲು ಪಾತೆರ ಐಜತ ಅಲ್ಲು ಪಾತೆರ ಐಜಿ ಮೂಲಂಡ.
Happy independence day.